ಬೋರ್ವೆಲ್ ರೀಚಾರ್ಜು ನಾನು ಬೋರ್ ತೆಗೆಸ್ದಾಗೆ ಮಾಡಿಬಿಟ್ರೆ ತುಂಬ ನಿಮಗೆ ಕಾಸ್ಟ್ ಸೇವಿಂಗು, ನಿಮಗೆ ಈಸಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಏನಾಗುತ್ತೆ, ನೀವು ಪೈಪ್ ತೆಗಿಬೇಕು, ಕೇಬಲ್ ತೆಗಿಬೇಕು, ಡ್ರಿಲ್ ಮಾಡ್ಬೇಕಾದ್ರೆ ಏನೇ ಮಾಡಿದ್ರು ನೀವೇ ಮಾಡಿ ಅಂತ ಸರ್.
ಹ್ಞೂ ಹೌದು.
ಆಯಿತಾ ಸರ್? ನಾವು ರೈತರು ಸೈಂಟಿಸ್ಟ್ ಆಗಬೇಕು ಸರ್, ಆಗಲೇ ಒಂದು ರೇಂಜ್ಗೆ ನಾವು ಅಗ್ರಿಕಲ್ಚರ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದರಲ್ಲಿ ನಾನು ಎರಡು ಥರ ಮೆಶ್ ಹಾಕಿದ್ದೀನಿ ಸರ್.
ಓಕೆ.
ಒಂದು ಆಕ್ವಾ ಮೆಶ್ಶು ನೋಡಿ, ಇಲ್ಲಿ ನಿಮ್ಗೆ ಒಳಗೆ ಕಾಣ್ತಾ ಇದೆ, ಅದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದು ಒಳಗಡೆ ಒಂದು ಮೆಶ್ ಇದೆ.
ಹ್ಞೂ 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 ಬಹುಶಃ ಕಾಣಲ್ಲ ಅದು.
ಇದು ನಮ್ಮ ಸೊಳ್ಳೆ ಪರದದ ಮೆಶ್ಶು.
ಓಕೆ, ಪರ್ ಫೀಟಲ್ಲಿ ಎಷ್ಟು ಹೋಲ್ ಹಾಕ್ಬೇಕಂತ
ಎರಡು ಸರ್, ಅದು ನಿಮ್ಮ ಇದು ಸರ್, ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು, ಬಟ್ ಒಂದ್ರ ಪಕ್ಕದಲ್ಲಿ ಇನ್ನೊಂದು ಹಾಕ್ಬಾರ್ದು. ಆದಷ್ಟು ನಾನು ಹೇಳ್ತೀನಿ ಡೈಮಂಡ್ ಹಾಕಿ ಅಂತ ಸರ್. ಇಲ್ಲೊಂದು ಹಾಕಿದ್ರ ನೆಕ್ಸ್ಟ್ ಇಲ್ಲಿ ಮೂರು ಬೆಳೆ ಬಿಡಿ ಸರ್, ಇಲ್ಲೊಂದು ಹಾಕಿ.
ಸರ್ ನಮಸ್ತೆ. ಈ ಬೋರ್ವೆಲ್ ರೀಚಾರ್ಜ್ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇನ್ಫಾರ್ಮ್ ಬೇಕಾಗಿದೆ.
ಓಕೆ,
ಅದು ನೀವು ಮಾಡಿರೋದು ನನಗೆ ಯಾಕೋ ತುಂಬ ಸ್ಪೆಷಲಾಗಿ ಕಾಣುತ್ತೆ. ಯಾಕೆಂದರೆ ತೋಟದಲ್ಲಿ ಮಧ್ಯೆ ಮಧ್ಯೆ ಗುಂಡಿಗಳಿದ್ದಾವೆ ಮತ್ತು ಇಲ್ಲಿ ನೀಟಾಗಿ ನೀರು ತಂದು ಬಿಟ್ಟಿದ್ದೀರಾ ಪೈಪ್ ಹಾಕಿ.
ಹೌದು,
ಹ್ಞೂ ಸೊ ನನಗೆ ಇನ್ ಡೀಟೇಲ್ ಇನ್ಫಾರ್ಮೇಷನ್ ಕೊಡಿ.
ಏ ಖಂಡಿತ ಸರ್. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ನಾನು ಬೋರ್ವೆಲ್ ರೀಚಾರ್ಜು ನಾನು ಬೋರ್ ತೆಗೆಸ್ದಾಗೆ ಮಾಡಿಬಿಟ್ರೆ ತುಂಬ ನಿಮಗೆ ಕಾಸ್ಟ್ ಸೇವಿಂಗು, ನಿಮಗೆ ಈಸಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಏನಾಗುತ್ತೆ, ನೀವು ಪೈಪ್ ತೆಗಿಬೇಕು, ಕೇಬಲ್ ತೆಗಿಬೇಕು, ಡ್ರಿಲ್ ಮಾಡ್ಬೇಕಾದ್ರೆ ಒಂದೊಂದ್ಸತಿ ಕೇಬಲ್ಸು ಟಚ್ ಆಗಿ ಡ್ರಿಲ್ ಬಿಟ್ಟು ಡ್ಯಾಮೇಜ್ ಆಗುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇದೆ.
ಡ್ಯಾಮೇಜ್ ಆಗುತ್ತೆ. ಹ್ಞೂ ಹ್ಞೂ
ಓಕೆ, ಸೊ ಅದಕ್ಕೊಂದು ಜುಗಾನ್ ಮಾಡ್ಕೊಂಡಿದ್ದೀನಿ ಹಂಗೆ ಆಗದೆ ಇಲ್ದಿರಂಗೆ, ಅದು ಸೆಕೆಂಡ್ರಿ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಆಗ ನೀವು ಆ ಜೋಶಲ್ಲಿ ಮಾಡಿದ್ರೆ ಮಾಡ್ದಂಗೆ ಸರ್. ಓಕೆ, ಇಲ್ಲ ಏನಾಗ್ಬಿಡುತ್ತೆ ಗೊತ್ತಾ ಸರ್, ಆಮೇಲೆ ನಾವು ಒಂದಷ್ಟು ದುಡ್ಡು ಅದಕ್ಕೆ ಇದಕ್ಕೆಲ್ಲ ಖರ್ಚು ಮಾಡ್ಬಿಟ್ಟು ಬೋರ್ವೆಲ್ ರೀಚಾರ್ಜ್ ಮಾಡೋದನ್ನ ನಿಲ್ಲಿಸ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಸೊ ಆ ಒಂದು ರೀಸನ್ಗೋಸ್ಕರ ಎಲ್ಲರಿಗೂ ಹೇಳೋದಂದ್ರೆ, ನೀವು ಬೋರ್ ತೆಗ್ಸಿದ ತಕ್ಷಣ ಬೋರ್ವೆಲ್ ರೀಚಾರ್ಜ್ ಮಾಡಿ, ನಿಮಗೆ ರಿಸಲ್ಟ್ ಚೆನ್ನಾಗಿರುತ್ತೆ ಅಂತ.
ಹಾಂ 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 ಹ್ಞೂ ಹ್ಞೂ
ಸರ್ ನಾನೇನು ಮಾಡಿದ್ದೀನಿ ಅಂದರೆ, ಹಾಕ್ಸಿ ಇಳ್ಸೋಕೆ ಮೋಟ್ರ್ ಇಳ್ಸೋಕೆ ಮುಂಚೆ ಮಾಡಿಬಿಡಿ ಸರ್, ಬೆಸ್ಟ್ ಅದು.
I mean bore ಈ ಕೇಸಿಂಗ್ ಹಾಕ್ಸಿ ಮೋಟ್ರ್ ಇಳ್ಸೋಕ್ಕಿಂತ ಮುಂಚೆ. ಹಾಂ ಹಾಂ ಓಕೆ.
ಹಾಂ ಸರ್, ನಾನು ಮಾಡಿರೋದು okay open well borewell recharge ಅಂತ ಸರ್.
ಹ್ಞೂ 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 ಹ್ಞೂ
ಎರಡು ಮೆಥಡ್ ಇದೆ ಸರ್, ಒಂದು ಕ್ಲೋಸ್ಡ್, ಓಕೆ, ಇನ್ನೊಂದು ಓಪನ್ ವೆಲ್ಲಲ್ಲಿ ನಾನು ಮಾಡಿರೋದು ಸಿಂಗಲ್ ರಿಂಗ್ ಮೆಥಡ್.
ಹ್ಞೂ ಹ್ಞೂ
ಇನ್ನೊಂದು ಡಬಲ್ ರಿಂಗ್ ಬರುತ್ತೆ, ಇಲ್ಲಿಗೆ ಇನ್ನೊಂದು ರಿಂಗು ಬರುತ್ತೆ ಇಲ್ಲಿಗೆ, ಅದು ತುಂಬಿ ಆ ನೀರು ಇದಕ್ಕೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಓಕೆ, ಪ್ಲಸ್ ನಮ್ಮದು ಜಾಗ ಚಿಕ್ಕದು ಸರ್. ಓಕೆ, ಇಲ್ಲಿ ನೋಡಿ ಪಕ್ಕದಲ್ಲೇ ನಮ್ಮದು ಶೆಡ್ ಇದೆ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ನಾನು ಎರಡು ರಿಂಗ್ ಮಾಡಿಬಿಟ್ರೆ ಶೆಡ್ ಬಿದ್ದೋಗೋದು, ಇಲ್ಲ ಏನೋ ಒಂದು ಆಗೋಗುತ್ತೆ. ಪ್ಲಸ್ ನಾನು ಇನ್ನೊಂದೇನೆಂದರೆ, ನಾನು ತುಂಬ ನನ್ನ ಚಾನಲಲ್ಲೆಲ್ಲ ತುಂಬ ಹೇಳೋದ್ರಿಂದ ನಾನು ಆದಷ್ಟು ಎಷ್ಟು ಲೋ ಕಾಸ್ಟಿಗೆ ಮಾಡಬೇಕಾಗತ್ತೆ ಅಂತ ನಾನು ಹತ್ತತ್ರ ಒಂದು ವರ್ಷ ರಿಸರ್ಚ್ ಮಾಡಿದ್ದೀನಿ ಸರ್ ಆನೆಸ್ಟ್ಲಿ.
ಓಕೆ
ಅದಾದ ನಂತರ ನಾನು ಇದನ್ನು ಮಾಡಿದ್ದು.
ಓಕೆ ಓಕೆ.
ಯಾಕಂದರೆ ಇದು ತುಂಬ ಲೋ ಕಾಸ್ಟ್ ಮಾಡಬೇಕು ಸರ್. ಈಗ ನಾನೇನೋ ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಹತ್ರ ದುಡ್ಡು ಇರುತ್ತೆ, ನಾನು ಹಾಕ್ತೀನಿ.
ಹ್ಞೂ ಹ್ಞೂ
ಓಕೆ, ಪಾಪ ಎಲ್ಲ ಬಡ ರೈತರು ಎಲ್ಲರ ಹತ್ರನೂ ದುಡ್ಡು ಇರಲ್ಲ ಸರ್ ಆನೆಸ್ಟ್ಲಿ.
ಹೌದು.
ಓಕೆ, ಅದಕ್ಕೆ ನೀವು ಈಗ ಏನಾಗಿದೆ ಅಂದರೆ ತುಂಬ ಜನ ಬರೀ ರೀಚಾರ್ಜ್ ಮಾಡಿಕೊಡೋದಕ್ಕೇ ಇಪ್ಪತ್ತು ಸಾವಿರ ಇಸ್ಕೊತಾರೆ ಸರ್.
ಹ್ಞೂ ಹ್ಞೂ
ಬಂದು ಇಲ್ಲಿ ಬಂದು ರೀಚಾರ್ಜ್ ಮಾಡಿಕೊಟ್ಟು ಹೋಗೋದಕ್ಕೆ ಅವ್ರ ಚಾರ್ಜಸ್ಸೇ ಇಪ್ಪತ್ತು ಸಾವಿರ ಇರುತ್ತೆ, ಅದು ಆ ಮೆಶ್ಶು ಎಲ್ಲ ಸೇರಿ. ಓಕೆ, ಇನ್ನು ಅದು ಬಿಟ್ಟರೆ ರೈತರು ಹಳೆ ಪದ್ಧತಿ ಪ್ರಕಾರ ಮಾಡಿದ್ರೆ ಜೆ ಸಿ ಬಿಲಿ ತೆಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದಾಗ ನಿಮ್ಮ ಹತ್ರ ಎಂಟು ಅವರ್ ಜೆ ಸಿ ಬಿ ಇರಬೇಕು ಸರ್. ಒನ್ ಅವರ್ಗೆ ಸಾವಿರ ರೂಪಾಯಿ ಸರ್, ಎಂಟು ಅವರ್ ಅದೇ ಎಂಟು ಸಾವಿರ ಆಗೋಯ್ತು ಸರ್ ಜೆ ಸಿ ಬಿ.
ಹ್ಞೂ ಹ್ಞೂ
ಹಾಂ, ಪ್ಲಸ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ನೀವು ಕರ್ಕೊಂಬರ್ಬೇಕು, ಅದಕ್ಕೆ ಕ್ಯಾಬ್ ಚಾರ್ಜಸ್ ಕೊಡಬೇಕು, ಈ ಥರದ್ದೆಲ್ಲ ತುಂಬ ಇದೆ ಸರ್ ಆನೆಸ್ಟ್ಲಿ.
ಹ್ಞೂ ಹ್ಞೂ <laughs> ಬಿಸ್ನೆಸ್ ಅದು.
ಓಕೆ, ಬಿಸ್ನೆಸ್ ಅದು.
ಹ್ಞೂ
ಅದಕ್ಕೆ ನಾವೇನಂದ್ರೆ ಸರ್, ಸಿಂಪಲ್ ಆಗಿ ಸರ್, ನನ್ನ ಕಾನ್ಸೆಪ್ಟ್ ಇಷ್ಟೇ ಸರ್, ಏನೇ ಮಾಡಿದ್ರು ನೀವೇ ಮಾಡಿ ಅಂತ ಸರ್.
ಹ್ಞೂ ಹ್ಞೂ ಹೌದು.
ಆಯಿತಾ ಸರ್? ನಾವು ರೈತರು ಸೈಂಟಿಸ್ಟ್ ಆಗಬೇಕು ಸರ್, ಆಗಲೇ ಒಂದು ರೇಂಜ್ಗೆ ನಾವು ಅಗ್ರಿಕಲ್ಚರ್ ಮಾಡೋಕ್ಕಾಗೋದು ಸರ್.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದನ್ನು ಇನ್ನೊಬ್ಬನ ಮೇಲೆ ನಾವು ಡಿಪೆಂಡ್ ಆಗಿ ಅವ್ನು ಬಂದು ಮಾಡ್ತಾನೆ ಇವ್ನು ಬಂದು ಮಾಡ್ತಾನೆ ಅಂದ್ರೆ ಕಷ್ಟ ಸರ್. ಅಂದ್ರೆ ಹಂಗಂತ ಹೇಳ್ದೆ ಅಂದ್ಬಿಟ್ಟು ನಾಳೆ ಹೋಗಿ ಕರೆಂಟ್ ಕಂಬಕ್ಕೆ ಕೈ ಇಟ್ಟು ನೀವೇ ವೈರ್ ಹಾಕಕ್ಕೆ ಹೋಗ್ಬೇಡಿ. ನಾನು ಹೇಳಿದೆ ಅಂದರೆ ನಮ್ಮ ಕೈಲಿ ಏನೇನಾಗುತ್ತೋ ಅದಷ್ಟು ಮಾಡಬೇಕು ಅಂತ ಸರ್, ಅಷ್ಟೇ. ಹಾಂ,
ಈಗ ಅದೇ ನಾನು ಕೆಲವೊಂದು ಇದರಲ್ಲಿ ಯೋಚನೆ ಮಾಡ್ತಾ ಇರ್ತೀನಿ, agriculture should be a culture, should remain as a culture, not a business.
ಹೌದು, Business ಬಿಸ್ನೆಸ್ ಆಗ್ತಿದೆ, ಹೌದು ಹೌದು ಹೌದು, ಕಲ್ಚರ್ ಆಗಿ.
ಈಗ ಅಗ್ರಿ ಬಿಸ್ನೆಸ್ ಆಗ್ತಾ ಇದೆ, ಈಗ ಅದು ಬೇರೆಯವ್ರ ಬಿಸ್ನೆಸ್ ಮಾಡ್ಕೊಳಕ್ಕೆ ಬಿಡಬೇಡಿ. ನೀವು ಅಗ್ರಿಕಲ್ಚರ್ನ ಕಲ್ಚರಾಗಿ ಉಳಿಸ್ಕೊಂಡು ನಮ್ಮ ನಾವು ಕೆಲಸ ಮಾಡ್ಕೊಂಡು.
ಮತ್ತೆ ಈ ವಿಡಿಯೋ ನೋಡೋರ್ಗು ನಾನು ಹೇಳೋದು ಇಷ್ಟೇ, ನನ್ನ ಕರಿಬೇಡಿ, ಬಂದು ಮಾಡ್ಕೊಡಿ ಅಂತ. ಓಕೆ, ಅವಾಗ ಏನಾಗುತ್ತೆ, ಅದು ಬಿಸ್ನೆಸ್ ಆಗಿಬಿಡುತ್ತೆ.
<laughs> ಹೌದು.
ನೀವೇ ಖುದ್ದಾಗಿ ಮಾಡಿ, ತುಂಬ ಈಸಿ ಇದೆ ಸರ್. ಸರ್ ನಾನೇನು ಮಾಡಿದೆ ಅಂದರೆ ಸರ್, ಕೈಯಲ್ಲೇ ಹಾಕ್ಸಿದ್ದು ಸರ್ ಇದು.
ಹ್ಞೂ ಹ್ಞೂ ಕೈಲಿ ಹಾಕ್ಸಿದ್ದು.
ಯಾಕಂದ್ರೆ ನಮ್ಮ ಲೋಕಲ್ ಜನಕ್ಕೆ ಕೆಲಸ ಕೊಡಬೇಕು ಅಂತ ನಾನು ಕೈಯಲ್ಲೇ ಹಾಕ್ಸಿದ್ದು ಸರ್.
ಹಾಂ ಹಾಂ
ನಾನು ಯಾವುದೇ ರೀತಿ ಜೆ ಸಿ ಬಿ ಏನೂ ಉಪಯೋಗಿಸಿಲ್ಲ sir.
Good.
J C B ಉಪಯೋಗಿಸಿದ್ರೆ ಏನಾಗುತ್ತೆ, ನಿಮ್ಗೆ ಇಷ್ಟಾಗ್ಲ ಗುಂಡಿ ಬರಲ್ಲ, ಈ ಒಂದು ಈ ಊರಾಗ್ಲ ಗುಂಡಿ ಬರ್ತದೆ.
ಹ್ಞೂ ಹ್ಞೂ
ಮತ್ತು ತುಂಬಕ್ಕೆ ರೈತರು ಏನು ಮಾಡ್ತಾರೆ, ಮತ್ತೆ ಜಲ್ಲಿ ತಗೊಂಬ, ಮಣ್ಣು ತಗೊಂಬ, ಅತ್ತಾಕು ಇದಾಕು, ಮತ್ತು ಅದು ಇನ್ನೊಂದಷ್ಟು ಖರ್ಚು ಜಾಸ್ತಿ.
ಮತ್ತು ಕೆ ಮತ್ತು ಕೆಲಸದವ್ರು ಬೇಕೇ ಬೇಕು.
ಹಾಂ ಹೌದು, ಮತ್ತೆ ಕೆಲಸದವ್ರು ಬೇಕೇ ಬೇಕು.
ಜೆ ಸಿ ಬಿ ಅಲ್ಲ, ಜೆ ಸಿ ಬಿ ಪೂರ್ತಿ ಮಾಡೋಕ್ಕಾಗಲ್ಲ.
ಹಾಂ, ಆಗಲ್ಲ. ಪ್ಲಸ್ ಇನ್ನೊಂದಂದ್ರೆ ನಮಗೆ ಜಾಗ ಚಿಕ್ಕದು. ಓಕೆ, ಈಗ ನೋಡಿ ನಾನಿದು ಹಾಕ್ಸ್ಬೇಕಾದ್ರೆ ನಮ್ಮ ಬೋರ್ ಹೊಡ್ತಾನೆ ಇತ್ತು,
ಓಕೆ,
ಅರ್ಥ ಇದೆ ಸರ್?
ಅರ್ಥ ಆಯ್ತು ಅರ್ಥ ಆಯ್ತು.
ಅಗ್ಗಿಸ್ಬೇಕಾದ್ರೆ ನಮ್ಮ ಬೋರ್ ಹೊಡ್ತಾನೆ ಇತ್ತು. ನಾವು ಹತ್ರ ಒಂದು ನಾಲ್ಕೈದು ದಿನ ಟೈಮ್ ತೊಗೊಂಡಿದ್ದೀನಿ ಅಗ್ಗಕ್ಕೆ, ಇಬ್ಬರೇ ಅಗ್ದಿದ್ದು, ಇಬ್ಬರಿಂದ ಮೂವರು, ನಾಲ್ಕೈದು ದಿನ ಟೈಮ್ ತೊಗೊಂಡು, ಬಟ್ ಅಕ್ಕೊಟ್ರು ನೀಟಾಗಿ ನೀಟಾಗಿ ಒಂದಿಷ್ಟಾಗಲ ನೀರು ಕಟ್ತಿದ್ದೆ ಅಗ್ಗಿಯವರು. ಮತ್ತೆ ನೆಕ್ಸ್ಟ್ ಆ ಪೈಪ್ ನಾನೇನು ಹೇಳಿದ್ನಲ್ಲ ಅಲ್ಲಿ ನಮ್ದು ಆಚೆ ಬರುತ್ತೆ ಅಂತ ಒಂದು, ಆ ಪೈಪ್ನ ಇಲ್ಲಿ ಬಿಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೋರ್ ಆಫ್ ಆಗಿದ್ದಾಗ ನೀರು ಆಚೆ ಬರೋದು, ಇಲ್ಲೇ ನೀರು ನಿಂತ್ಕೊಳೋದು, ಮತ್ತು ನೆಕ್ಸ್ಟ್ ಡೇ ಬರೋದು ಆ ಪೈಪ್ ತೆಗೆದು ನೀರು ತ್ಯಾವ ಆಗಿರುತ್ತೆ, ಮತ್ತೆ ಅಗ್ಗಿಯೋದು.
ಹ್ಞೂ ಹ್ಞೂ
ಸೊ ಈ ಥರ ಈಸಿಯಾಗಿ ಕೆಲಸ ಮಾಡಿಸ್ಕೊಂಡೆ ಸರ್.
ಓಕೆ.
ಬಟ್ ನಾನು ಹಾಕ್ಸಿದ್ ನೋಡಿ ಸರ್, ಇಷ್ಟ ಐದಡಿ ಅಗ್ಲ, ಐದಡಿ ಐದಡಿ ಅಗ್ಲಕ್ಕೆ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಕರೆಕ್ಟಾಗಿ ಇದು ಹತ್ತಡಿ ಅಗ್ಗಿಸ್ಬೇಕು ನೀವು.
ಹ್ಞೂ ಹ್ಞೂ
ಬಟ್ ನಾವು ಅಗ್ದಿರೋದು ಎಂಟೂವರೆ ಎಂಟು ಮುಕ್ಕಾಲು ಅಡಿ ಇರಬಹುದು ಸರ್. ಅದಾದ್ರೆ ಒಂಬತ್ತು ರಿಂಗ್ ಹಾಕಿದ್ದೀನಿ ಸರ್. ಓಕೆ, ಒಂಬತ್ತು ರಿಂಗು, ಒಂದಡಿ ರಿಂಗು.
ಒಂಬತ್ತು ರಿಂಗು, ಒಂದು ಅಡಿ ರಿಂಗ್ ಬರುತ್ತದು.
ಓಕೆ, ನೀವು ಯಾವಾಗಲೇ ಇದು ಮಾಡಿದ್ರು ನೋಡಿ ಸರ್, ಇದು ಭೂಮಿ ಮಟ್ಟದಕ್ಕಿಂತ ಹೈಟ್ ಇರಬೇಕು.
ಓಕೆ. ಹ್ಞೂ ಹ್ಞೂ
ಈ ಥರ ಓಪನ್ ವೆಲ್ ಮಾಡಿದ್ರೆ ನೀವು ಇಲ್ಲಿ ನೋಡಿ, ನಮ್ಮ ಭೂಮಿ ಇಲ್ಲಿದೆ, ಇಷ್ಟಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮಳೆ ನೀರು ಬಂತು ಅಂದರೆ ಇದ್ರೊಳಗೆ ಹೋಗ್ಬಾರ್ದು. ನೀವು ಇನ್ನೂ ಒಂದು ಹೈಟ್ ಮಾಡಿದ್ರು ಸಂತೋಷ, ಏನೂ ಸಮಸ್ಯೆ ಇಲ್ಲ.
ಓಕೆ. ಇದು ಹೈಟ್ ಇದ್ದರೆ, ನಮ್ಮ ಕೇಸಿಂಗ್ ಹೈಟ್ ಇದ್ದರೆ ಬೇಕಾದ್ರೆ ಇನ್ನೂ ಹೈಟ್ ಮಾಡ್ಬೋದು ನಾವು.
ಹಾಂ, ಇನ್ನೂ ಹೈಟ್ ಇದಲ್ಲ, ಇದು ಸಿಮೆಂಟದು ಅಷ್ಟು ಹೈಟ್ ಇದ್ರೂ ಸಂತೋಷ.
ಅದೇ ಅದೇ ಈ ಕೇಸಿಂಗ್ ಹೈಟ್ ಇದ್ದರೆ ನಾವು ಇನ್ನೂ ಸ್ವಲ್ಪ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಓಕೆ, ಅದರಲ್ಲಿ ಏನಿಲ್ಲ, ಅಟ್ಲೀಸ್ಟ್ ಇಷ್ಟಕ್ಕಾದ್ರೂ ನಿಲ್ಸ್ಕೊಳ್ಳಿ ಸರ್ ನಾನು ಹೇಳೋದು.
ಓಕೆ.
ಬಟ್ ಭೂಮಿಯಿಂದ ಹೈಟ್ ಇರ್ಬೇಕು. ಏನಕ್ಕೆ ಹೈಟ್ ಇರಬೇಕು ಅಂದರೆ ಸರ್, ಇಲ್ಲೇನು ನಾವು ಅಡಿಷ್ನಲ್ ನಿಮಗೆ ಮಣ್ಣು ಕಸ ಇಲ್ಲಿ ಫಿಲ್ಟರ್ ಆಗಲ್ಲ.
ಹ್ಞೂ
ಇಲ್ಲಿ ಇನ್ ಕೇಸ್ ತುಂಬಿ ಬಂದು ತುಂಬೋಯ್ತು ಅಂದ್ಕೊಳ್ಳಿ, ಆಗ ಬೋರ್ ಒಳಗಡೆ ಹೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಚೋಕ್ ಆಗುತ್ತೆ ಅಂತ. ಅದಕ್ಕೆ ನಾವೇನು ಮಾಡಿದೀವಿ, ನೀವು ಕೇಳಿದ್ರಲ್ಲ, ಬನ್ನಿ ಬನ್ನಿ
ಹ್ಞೂ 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 ಹಾಂ, ತೋಟದಲ್ಲೆಲ್ಲ ಗುಂಡಿಗಳಿದಾವೆ ಅಂತ. ಹಾಂ ಹಾಂ ಹಾಂ, ತುಂಬುತ್ತಾ?
ಗುಂಡಿಗಳು ಸರ್. ನಾವೇನು ಮಾಡಿದೀವಿ ಅಂದರೆ ಸರ್, ಹಾಂ ಖಂಡಿತ ಬನ್ನಿ, ಪಾಚಿ ಕಟ್ಟಿರೋ ತೋರಿಸ್ತೀನಿ. ತುಂಬ ಸರ್ ನೀರು ನಿಂತ್ರೆ ಪಾಚಿ ಕಟ್ಟೋದು ಕರೆಕ್ಟ್ ಅಲ್ಲ?
ಹೌದು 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 ಹೌದು.
ಹಾಂ, ನಿಮ್ಗೆ ನೀರಿಲ್ಲಿ ಬಂದಿಲ್ಲ ನೋಡಿ, ಹಿಂಗೆ ಪಾಚಿ ಬರಲ್ಲ.
ಓಕೆ.
ಅಲ್ಲ, ಪ್ರೂಫಿಗೆ ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ.
ಅದೇ ಗೊತ್ತಾಯ್ತು.
ಓಕೆ ಸರ್, ಇದರಲ್ಲಿ ನನ್ನಲ್ಲಿ ಒಂದು ಮಿಸ್ಟೇಕ್ ಆಗಿದೆ.
ಹ್ಞೂ ಹ್ಞೂ
ಈ ಮಿಸ್ಟೇಕು ನೆಕ್ಸ್ಟ್ ಮಾಡೋರು ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ಓಕೆ.
ಇಲ್ಲೇನು ಮಾಡ್ಬಿಟ್ಟಿದ್ದೀನಿ ನಾನು, ತುಂಬ ಮೇಲ್ಗಡೆ ಈ ಪೈಪ್ ಹಾಕ್ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಇದೇನಂದರೆ ಸರ್, ನನ್ನ ಬೋ ಭೂಮಿ ನಾನು ಹೆಂಗೆ ಮಾಡ್ಕೊಂಡಿದ್ದೀನಿ ಅಂದರೆ ಸರ್, ಮೇಲ್ಗಡೆಯಿಂದ ಫುಲ್ ಸ್ಲೋಪ್ ಇದೆ, ಇದು ಬ್ಯಾಕ್ ವಾಟರ್ ಆಗಿರೋದ್ರಿಂದ.
ಹ್ಞೂ ಹ್ಞೂ
ಪ್ಲಸ್ ನನ್ನ ಭೂಮಿಗೆ ಏನೇ ನೀರು ಬಂದರೂ ಹಿಂಗೆ ಹರಿದು ಬರಲ್ಲ.
ಹ್ಞೂ ಹ್ಞೂ
ಓಕೆ, ಇಲ್ಲ ಈ ಕಡೆ ಎಂಡಿಂದ ಬರುತ್ತೆ ಈ ಪಾತಿ ತುಂಬಿದ್ದು, ಇಲ್ಲ ಆ ಕಡೆ ಎಂಡಿಂದ ಬರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು ನೀವು ನೋಡಿ, ಈ ಥರ ದಪ್ಪದ ದಿಬ್ಬಗಳು ಹಾಕೊಂಡಿದ್ದೀನಿ.
okay ಓಕೆ
ಫಸ್ಟ್ ಏನಾಗ ನೀರು ಹರಿದು ನಂದು ಇಲ್ಲಿ ಕೆಳಗಡೆ ನಿಂತ್ಕೊಂಡ್ಬಿಡೋದು.
ಓಕೆ
ಈಗ ಏನು ಮಾಡಿದ್ರೆ ಮಳೆ ನೀರು ಹರಿದು ಕೆಳಗೆ ಹೋಗೋದ್ ಬದಲು ಇದ್ರೊಳಗೆ ಹೋಗುತ್ತೆ.
ಓಕೆ.
ಇದ್ರೊಳಗೆ ಹೋಗಿ ಇದು ತುಂಬಿದ ಮೇಲೆ ಈ ಪೈಪಿಂದ ಹೋಗುತ್ತೆ. ಅಂದ್ರೆ ಕಸ ಕಡ್ಡಿ ಎಲ್ಲ ನೋಡಿ ಅಲ್ಲಿ ಕೆಳಗೆ ನಿಂತು ಬಿಡುತ್ತೆ.
Wow, ಸೂಪರ್. ಇನ್ನೂ ರಿಕ್
ಇದರಿಂದ ಏನಂದ್ರೆ ನೀವು ಇನ್ನೊಂದು ಅಡಿಷ್ನಲ್ ಫಿಲ್ಟ್ರೇಷನ್ಗೆ ಕಲ್ಲು ಮಲ್ಲು ಜರಳಿ ಹಾಕೋ ದುಡ್ಡು ಉಳಿಸ್ಬೋದು. ಪ್ಲಸ್ ಇಲ್ಲಿ ನ್ಯಾಚುರಲ್ ಆಗಿ ಮತ್ತೆ ಪರ್ಕ್ಲೇಟ್ ಆಗುತ್ತೆ, ಭೂಮಿ ಒಳಗೆ ನೀರು ಹೋಗುತ್ತೆ.
ಹ್ಞೂ ಹ್ಞೂ ಓಕೆ,
ನೀವು ತುಂಬಿದಷ್ಟೇ ಆಚೆ ಹೋಗುತ್ತೆ, ಇನ್ನು ಮಿಕ್ಕಿದ ನೀರು ನಿಮ್ಗೆ ಪರ್ಕ್ಲೇಟ್ ಆಗಿ ಒಳಗೆ ಹೋಗುತ್ತೆ.
ಹೌದು.
ನಾ ಅದಕ್ಕೆ ಕೆಳಗಡೆ ಎಲ್ಲೂ ಸಿಮೆಂಟ್ ಹಾಕಿಲ್ಲ, ಒಂದಷ್ಟು ಜಲ್ಲಿ ಕಲ್ಲು ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೊದಲನೇ ಮಳೆ ನಿಮ್ಗೆ ಹೋಗಲ್ಲ ಅರ್ಧಿ, ಯಾಕಂದ್ರೆ ಭೂಮಿ ಫುಲ್ ಬಿಸಿ ಇರುತ್ತೆ, ನೀರು ಎಳ್ಕೊಂಡ್ಬಿಡುತ್ತೆ.
ಡ್ರೈಯಲ್ಲಿರುತ್ತೆ, ಹೋಗ್ಬಿಡುತ್ತೆ.
ಇದು ತುಂಬಿದ ನೀರು ಹೋಗುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಈಗ ಏನಾಗ್ತಿದೆ ಅಂದ್ರೆ, ಇಷ್ಟು ತುಂಬ ನೀರು ಬಂದಿಲ್ಲ ಅಂದ್ರೆ ಏನು ಮಾಡ್ತೀರಾ ಅನ್ನೋದು ಒಂದು ಪ್ರಶ್ನೆ ಬಂತು.
ಹ್ಞೂ ಹ್ಞೂ ಓಕೆ.
ಆವಾಗ ನಾನೇನು ಮಾಡಿದೆ, ಇನ್ನು ಕೆಳಗೆ ಹಾಕೋಣ ಅಂತ ಹಾಕಿದೆ ಸರ್. ನಾನು ಹೇಳಿದೆ ನೋಡಿ, ಇಲ್ಲಿ ನಮ್ದೊಂದು ಬಂಡೆ ಇದೆ ನೋಡಿ ಇಲ್ಲಿ ಹಿಂದೆ,
ಓ, ಒನ್ ಡೇ ಮೇಲಿದೆ.
ಹಾಂ ಇದೇ ಥರ ಬಂಡೆ ಇಲ್ಲಿದೆ.
ಓಕೆ ಓಕೆ.
ಏನು ಸರ್, ಇದೇ ಥರ ಬಂಡೆ ಇಲ್ಲಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಇದು ಅಗಿಬೇಕಾದ್ರೆ ಏನಾಯ್ತು, ನನಗೆ ಮಧ್ಯೆ ಒಂದು ಬಂಡೆ ಸಿಕ್ತು. ಆ ಬಂಡೆ ಒಡೆದೇ ನೀವು ಪೈಪ್ ಹಾಕೋಕೆ ಆಗೋದೇ ಇಲ್ಲ ಸರ್, ಯಾಕಂದರೆ ಇಲ್ಲಿಂದ ನನಗೇನು ಇಲ್ಲ, ಗ್ರಾವಿಟೇಷನಲ್ ಫೋರ್ಸಲ್ಲೇ ಹೋಗ್ಬೇಕು ಕೆಳಗೆ.
ಹೌದು.
ಅದಕ್ಕೋಸ್ಕರ ಏನು ಮಾಡಿದೆ, ಇದು ಹೈಟ್ ಮಾಡಿದೆ, ಅಲ್ಲೊಂಚೂರು ಒಳಗೆ ಮಾಡಿಕೊಂಡೆ. ನನಗೆ ಬಂಡೆ ಸಿಕ್ಕಿಲ್ಲ ಅಂದರೆ ಇದನ್ನು ನಾನು ನೋಡಿ ಇಲ್ಲಿದೆ ಅಲ್ಲ, ಎರಡನೇ ಪೈಪ್ ಹತ್ರಕ್ಕೆ ಹಾಕ್ತಿದ್ದೆ. ಈಗ ಮೊದಲನೇ ಪೈಪ್ ಹತ್ರ ಇದೆಲ್ಲ ಓಪನಿಂಗು ನೋಡಿ ಸರ್, ಇಲ್ಲಿಗೆ ಹೋಗ್ತಿತ್ತು ಅದು, ಎಲ್ಲಿ ಇನ್ನು ಸ್ವಲ್ಪ ಕೆಳಗೆ ಹೋಗ್ತಿತ್ತು.
ಓಕೆ. ವಾಟರ್ ಸೋರ್ಸ್ ಇನ್ನೂ ಜಾಸ್ತಿ ಆಗೋದು.
ಆಗ ಇನ್ನೂ ಸ್ವಲ್ಪ ಬೇಗ ನೀರು ತುಂಬ ಹರಿದ್ಕೊಂಡು ಹೋಗೋದು.
ಹಾಂ ಹಾಂ
ಆವಾಗ ಏನಾಗುತ್ತೆ, ಆವಾಗ ಒಂದು ಸಮಸ್ಯೆ ಇದೆ, ಆಗ ಇನ್ ಕೇಸ್ ಗಲೀಜು ಹೋಗುವಂಥ ಸಾಧ್ಯತೆಗಳಿರುತ್ತೆ.
ಹಾಂ ಹಾಂ
ಅದಕ್ಕೆ ನಾನೇನು ಹೇಳ್ತೀನಿ ನೋಡಿ, ಅಲ್ಲಿ ಶೇಡ್ ನೆಟ್ ಕಾಣ್ತಾ ಇದೆ ಸರ್ ಗ್ರೀನ್, ಆ ಥರ ಶೇಡ್ ನೆಟ್ನ ಇದಕ್ಕೆ ಸುತ್ತಬಿಡಿ, ಫಿಲ್ಟರ್ ಆಗೋ ರೀತಿ.
ಹಾಂ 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 ಫಿಲ್ಟರ್ ಆಗೋ ರೀತಿ. ಇಲ್ಲ ಸೊಳ್ಳೆ ಪರ್ದೆ ಟೈಪ್ ಒಂದು ಸುತ್ತಲೂ ನೋಡಿ.
ಹಾಂ, ಸೊಳ್ಳೆ ಪರ್ದ ಸುತ್ತಬಿಡಿ. ಇಲ್ವಾ ನಂಗೆ ಅದು ಮಾಡೋಕ್ಕಾಗಲ್ವಾ, ಇದ್ರದ್ದು ಎಂಟು ಕ್ಯಾಪ್ ಬರುತ್ತೆ, ಅದು ಚುಚ್ಬಿಟ್ಟು ಅದಕ್ಕೆ ಒಂದಷ್ಟು ತೂತ್ಗಳು ಮಾಡಿ ಸರ್, ಅಷ್ಟೇ ಸರ್, ಸಿಂಪಲ್.
ಹಾಂ, ತೂತ್ಗಳು ಮಾಡು. ಹ್ಞೂ ಹ್ಞೂ ಓಕೆ, ಸಿಂಪಲ್.
ನಾನು ಅಂದರೆ ಎಲ್ಲ ಥರ ಐಡಿಯಾನು ನನಗೇನೇನು ಐಡಿಯಾ ಬಂತು ಎಲ್ಲ ಕೊಟ್ಟಿದ್ದೀನಿ ಸರ್. ನಂದು ಈ ಸ್ಟ್ರೈಟ್ ಇರೋದ್ರಿಂದ ನಾನು ಅದು ಮಾಡಿಲ್ಲ.
ಹೌದು. ಓಕೆ.
ಪ್ಲಸ್ ಇನ್ನೊಂದೇನಂದ್ರೆ ಸರ್ ನೋಡಿ, ಇದು ಇಲ್ಲಿಂದ ಅದು ಏನಿಲ್ಲ ಅಂದರೆ ಒಂದು ಅರವತ್ತಡಿ ಇದೆ ಸರ್ ಅಲ್ಲಿ ಎಂಡಿಗೆ, ಇಲ್ಲಿಂದ ಬೋರ್ವೆಲ್ಲಿಂದ ಇಲ್ಲಿಗೆ ಅರವತ್ತಡಿ ಇದೆ.
ಹ್ಞೂ ಹ್ಞೂ ಓಕೆ, ಇಲ್ಲಿಂದ ಇಲ್ಲಿಗೆ. ಓಕೆ.
ಓಕೆ, ಇದು ಮಧ್ಯೆಗೇನೋ ಕಟ್ಕೊಂಡ್ಬಿಡ್ತು, ಅದಕ್ಕೇನು ಮಾಡ್ತೀರಾ ನೀವು?
ಹ್ಞೂ ಹ್ಞೂ ಮಧ್ಯೆ ಎಲ್ಲಾರು ಕಟ್ಕೊಂತಂದ್ರೆ ರಾಡ್ ಹಾಕಿ ಏನಾದ್ರು ತೆಗಿಬೋದು ಬಹುಶಃ.
ತೆಗಿಬೋದು. ಅದಕ್ಕೆ ನಾನೇನು ಮಾಡ್ಕೊಂಡಿದ್ದೀನಿ, ಇಲ್ಲೊಂದು ಓಪನಿಂಗ್ ಇಟ್ಕೊಂಡಿದ್ದೀನಿ,
ಹಾಂ ಹಾಂ. ವಾವ್, ಸೂಪರ್.
ಈ ಹಳೆ ಚೇಂಬರ್ ಥರ.
ಹಾಂ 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 ಹಾಂ.
ಏನು ಸರ್, ನೋಡಿ, ಇಲ್ಲೊಂದು ಓಪನಿಂಗ್ ಬಿಟ್ಕೊಂಡಿದ್ದೀನಿ. ಸೊ ಏನಕ್ಕೆ
ನೀವು ನಿಮಗೊಂದು ಐಡಿಯಾ ಸಿಗುತ್ತೆ, ಈ ಕಡೆನಾ ಇದಾಗ್ತಾ ಆ ಕಡೆನಾ ಅಂತ.
ಆ ಕಡೆನಾ ಅಂತ ಅಷ್ಟೇ. ಸೊ ಆಗೇನಂದ್ರೆ ಫಸ್ಟ್ ಅಲ್ಲಿಂದ ನೀರು ಹಾಕ್ತೀನಿ.
ಇದರಲ್ಲಿ ಹೆಂಗೆ ಕ್ಲೀನ್ ಮಾಡೋಕ್ಕಾಗಲ್ಲ.
ಸೊ ಇಲ್ಲಿ ಬಂದಿಲ್ಲ ಅಂದರೆ ಆ ಕಡೆ ಕಟ್ಕೊಂಡಿದ್ದೆ ಅಂತ.
ಹ್ಞೂ
ಸೊ ಇಲ್ಲಿಂದ ನೀರು ಹಾಕ್ತೀನಿ, ಸೊ ಈ ಕಡೆ ಕಟ್ಕೊಂಡಿದ್ದೆ ಅಂತ ಒಂದು ಐಡಿಯಾ, ಐಡೆಂಟಿಫಿಕೇಶನ್.
ಇದು ಇದು ಜಸ್ಟ್ ಫಾರ್ ಐಡೆಂಟಿಫಿಕೇಶನ್, ಇದರಿಂದ ಹೆಂಗೆ ಕ್ಲೀನ್ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಜಸ್ಟ್ ನಮಗೊಂದು ಐಡೆಂಟಿಫಿಕೇಶನ್.
ಹ್ಞೂ
ಇನ್ನೊಂದೇನಂದ್ರೆ ನೀವು ಅಲ್ಲಿ ನೀರು ಹಾಕೋದು ಕಷ್ಟ, ಹೋಗಿ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ನೀವು ನೀರು ಹಾಕ್ಬೋದು, ಏನೋ ಕಂಬಿ ಈ ಕಡೆ ಆದರೂ ಸುತ್ತಿಸಿ ಆ ಕಡೆಗಾದ್ರೂ ಕೇಬಲ್ ಹಾಕಿ, ನಿಮ್ಗೊಂದು ಈಸಿ ಕೆಲಸ ಈಸಿ ಮಾಡ್ಕೊಂಡಿರೋದು ಅಷ್ಟೇ ಸರ್ ಅದು.
ಹ್ಞೂ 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 ಓಕೆ ಓಕೆ.
ಸೊ ಪ್ಲಸ್ ಇನ್ನೊಂದು ಏನಂದರೆ, ಇದು ಇನ್ನೊಂದು ಮಾಡ್ಕೊಂಡಿದ್ದು ರೀಸನ್ ಏನಂದರೆ, ನೆಕ್ಸ್ಟ್ ಇಲ್ಲಿ ನಾನು ಮನೆ ಕಟ್ಟೋ ಪ್ಲಾನ್ ಇದೆ, ಇನ್ನು ಯಾವಾಗ ಆಗುತ್ತೆ ಗೊತ್ತಿಲ್ಲ ನನಗೆ ಫ್ಯೂಚರ್ ಇಲ್ಲಿ.
ಫ್ಯೂಚರಲ್ಲಿ ಇಲ್ಲೇ ಮನೆ ಕಟ್ಟಬೇಕು ಅನ್ನೋ ಪ್ಲಾನ್ ಇದೆ.
ಸೊ ನನ್ನ ಮಳೆ ಮೇ ನೀರು ಬೋಳ್ ನೀರು ಇದಕ್ಕೆ ಬಿಡಬೇಕು, ಅದಕ್ಕೆ ಮತ್ತೆ ಇನ್ನೊಂದು ಟೈಮ್ ಅಗ್ಗಿಯೋದು ಬೇಡ ಅಂತ ಇದೊಂದು ಪಾಯಿಂಟ್ ಬಿಟ್ಕೊಂಡಿದ್ದೀನಿ.
ಹಾಂ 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 ಹಾಂ. ವಾವ್.
ಸೊ ಇದೇ ಥರ ಇವನ್ ನೋಡಿ ಸರ್, ಇಲ್ಲಿ ನಮ್ಮ ಮೇಲ್ಗಡೆ ಬೀಳೋ ಅಂಥ ನೀರು ಕೂಡ ನೋಡಿ ಇದಕ್ಕೆ ಹೋಗುತ್ತೆ, ಛಾವಣಿ ನೀರು,
ಈ ಶೆಡ್ ಮಾಡಿದ್ರಲ್ಲ, ಈ ಶೆಡ್ದು ನೀರು ನೀರು ಕೂಡ ಇದಕ್ಕೆ ಹೋಗುತ್ತೆ.
ಶೆಡ್ ನೀರನ್ನು ಇಲ್ಲಿ ಬಂದೆ ನೋಡಿ ಈ ಪೈಪಿಗೆ ಜಾಯಿನ್ ಆಗುತ್ತೆ, ಅಲ್ಲಿ ಹೋಗುತ್ತೆ.
ವಾವ್, ಅಲ್ಲಿ ಅಲ್ಲಿ ಅಲ್ಲಿಂದ ಬರೋದು ಪೈ.
ಇಲ್ಲಿದೆ ನೋಡಿ ಸರ್, ಇಲ್ಲಿದೆ ಔಟು. ಸೊ ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ನೀವು ನೋಡ್ಬೋದು ಇದು ವಾಟ ಈ ಕಡೆಗಿದೆ. ಪ್ಲಸ್ ಇದು ಮಾಡ್ಬೇಕಾದ್ರೆ ನಾನು ಎಲ್ಲೋ ಹೋಗ್ಬಿಟ್ಟೆ, ಅವನೇನು ಮಾಡ್ದೆ ಅಲ್ಲೊಂದು ಚೂರು ವಾಟ ಎತ್ಸ್ಬಿಟ್ಟಿದ್ದಾನೆ.
ಎತ್ತುತ್ತೇನು? ಹಾಂ ಹಾಂ.
ಸೊ ಅಲ್ಲಿ ಯಾವಾಗಲೂ ಒಂದು ಸ್ವಲ್ಪ ನೀರು ನಿಲ್ಲುತ್ತೆ, ಅಲ್ಲಿ ನೋಡಿ ನೀವು ಪಾಚಿ ಕಾಣ್ತಾ ಇರ್ಬೋದು ಸೈಡಲ್ಲಿ.
ಓಕೆ ಓಕೆ, ಇಲ್ಲಿ. ಹಾಂ ಹಾಂ ಹಾಂ.
ಹಾಂ, ಒಂಚೂರು ಆ ಕಡೆ ನೀರು ನಿಲ್ಲುತ್ತೆ, ಅಂದರೆ ನೀರು ಬಂದ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ನೀರು ನಿಂತಿರುತ್ತೆ.
ಓಕೆ. ಇದ್ರ ಮೀನಿಂಗ್ ಏನಂತಂದರೆ, ನಾವು ಎಷ್ಟೇ ದುಡ್ಡಿದ್ರು ಯಾರ ಕೈಯಲ್ಲಿ ಕೊಟ್ಟು ದುಡ್ಡು ಮಾಡಿಸೋದು ಕೆಲಸ ಮಾಡಿಸಿದ್ರು ನಮ್ಮ ಪ್ರೆಸೆನ್ಸು ತುಂಬ ಅವಶ್ಯಕತೆ ಇರುತ್ತೆ ಅಂತ.
ಇರಲೇಬೇಕು, ಅಷ್ಟಿಲ್ದ್ರೆ ಗಾದೆನ ಸರ್, ಆಳು ಮಾಡಿದ ಆಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ.
ಉತ್ತಮ ಅಂತ.
ಸೊ ಅದೇ ಥರ ಅದು ಸರಿನಾ ಸರ್.
ಹ್ಞೂ ಹ್ಞೂ
ಸೊ ಈಗೇನಾಯ್ತು ಅಂದರೆ ಎಲ್ಲ ನೀರು ಇದಕ್ಕೆ ಬಂತು. ಓಕೆ, ನಾವೇನು ಮಾಡಿದ್ವಿ ನೋಡಿ ಸರ್, ಇದರಲ್ಲಿ ಇನ್ನೊಂದೇನಂದರೆ ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೀನಿ ಸರ್ ಇದನ್ನು.
ಹ್ಞೂ ಹ್ಞೂ. ಸ್ವಲ್ಪ ಸ್ವಲ್ಪ ವಿಶೇಷವಾಗಿದೆ ಸರ್.
ಸರ್ ಇದನ್ನು ಏನಕ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ನಾನು ಈಗ ಇದು ಹಿಂಗಿತ್ತು ಸರ್, ಯಾವುದೋ ಇಲ್ಲಿ ಹೆಗ್ಗಣ ಇಲಿ ಇಲ್ಲ ಇಲ್ಲಿ ತುಂಬ ಮುಂಗ್ಸಿ ಓಡಾಡುತ್ತೆ ಅಥವಾ ಮೊಲ ಓಡಾಡುತ್ತೆ, ಅದು ಒಳಗೆ ಬಿದ್ದು ಸತ್ತೋಗೋದು ಬದಲು ಕೆಳಗೆ ಬಿತ್ತು.
ಹಾಂ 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 ಹಾಂ
ಈಗ ನಾನು ಒಂದು ವಾರ ಬರೋಕ್ಕಾಗಲಿಲ್ಲ, ಪಾಪ ಅದು ಎಷ್ಟು ದಿನ ಅಂತ ಒಳಗೆ ಬದುಕಿರುತ್ತೆ, ಪಾಪ ಅದು ಸತ್ತೋಯ್ತು, ಕೆಳಗೆ ಬಿದ್ದೋಯ್ತು.
ಹಾಂ.
ಇಲ್ಲ ಯಾರೋ ಮಕ್ಕಳು ಬಂದರು ನೋಡೋದಕ್ಕೆ, ಆಯ ತಪ್ಪು ಕೆಳಗೆ ಬಿದ್ದೋದ್ರು.
ಹ್ಞೂ. ಯಾವಾಗ ದನ ಕರುಗಳು ಅವು ಕೂಡ.
ಹಾಂ, ನಮ್ಮಲ್ಲಿ ಯಾವ ದನ ಕರ ಬರಲ್ಲ, ಯಾರೋ ಬಿದ್ದೋದ್ರು.
ಹಾಂ ಹಾಂ ಹಾಂ. ಓಕೆ.
ಓಕೆ, ಯಾಕೆ ಸುತ್ತ ಬೇಲಿ ಹಾಕಿರೋದ್ರ, ಅದಕ್ಕೋಸ್ಕರ ನಾನೇನು ಮಾಡಿದ್ದೆ ನೋಡಿ ಸರ್, ಈ ಥರ ಒಂದು ಕೇಜ್ ಮಾಡ್ಕೊಂಡಿದ್ದೀನಿ.
ಬೇಕಂದ್ರೆ ಓಪನ್ ಮಾಡ್ಕೊಳೋದು.
ಓಕೆ, ಇದರಲ್ಲಿ ಇನ್ನೂ ಒಂದು ಅಡ್ವಾಂಟೇಜು ಮಾಡಿಕೊಂಡಿದ್ದೀನಿ ನಾನು. ಈಗ ಬೇಸಿಗೆಗಾಲದಲ್ಲಿ ನಂಗೆ ನೀರು ಬರಲ್ಲ ಒಳಗಡೆ.
ಹ್ಞೂ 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 ಹ್ಞೂ
ಸೊ ನಾನು ಇವಾಗ ಬ್ರಷ್ ಕಟ್ರೆ ಏನೋ ತಂದೆ ಅಂತ ಇಟ್ಕೊಳ್ಳೋಣ, ಆಯಿತಾ ಸರ್.
ಹ್ಞೂ ಹ್ಞೂ.
ಇದ್ರ ಒಳಗಡೆ ಇಟ್ಬಿಟ್ಟು ಬೀಗ ಹಾಕ್ಕೊಂಡು ನಾನು ಹೋಗ್ಬಿಡ್ಬೋದು,
ಓ, ಬ್ರಷ್ ಕಟ್ರ ತಂದು ಇಟ್ಟರು ಇದರಲ್ಲಿ ಏನಾರು ಇಡಬೇಕು ಅಂತಂದರೆ ಇಟ್ಟು ಬೀಗ ಹಾಕೊಂಡು.
ಇಟ್ಬಿಟ್ಟು ಬೀಗ ಹಾಕ್ಕೊಂಡು ಹೋಗ್ಬಿಡ್ಬೋದು ಸರ್.
ಹಾಂ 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 ಹಾಂ. ಇದು ಎತ್ತಕ್ಕೆ ಬರುತ್ತೆ ಇದು?
ಇಲ್ಲ ಇಲ್ಲ, ಫುಲ್ ವೆಲ್ಡ್ ಮಾಡಿಸಿದ್ದು ನೋಡಿ ಸರ್, ನಾಲ್ಕು ಮೂಲೆ ಹಾಕಿ ವೆಲ್ಡ್ ಮಾಡಿಸ್ಬಿಟ್ಟಿದ್ದೀನಿ ನಾಲ್ಕು ಮೂಲೆನೂ.
ಓ, ಕೆಳಗಡೆ ಇದು ಹಾಕಿ. ಓಕೆ. ಹ್ಞೂ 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 ಹ್ಞೂ. Very good sir.
ಇದೊಂದು ಕೇಜ್ ಆದಂಗೂ ಆಯಿತು ಬೇಸಿಗೆಗಾಲದಲ್ಲಿ. ಮಳೆಗಾಲದಲ್ಲಿ ನನಗೆ rain water harvesting,
Okay, multipurpose
multipurpose sir.
ಒಳ್ಳೆ ಚೆನ್ನಾಗಿ ಮಾಡಿದ್ರೆ ಸರ್ ಇದು.
ಹಾಂ, ನೀವೇನು ಹಾಂ ಸರ್, ಮತ್ತೆ ಈಗ ಮೆಶ್ಶಿಗೆ ಬರ್ತೀನಿ ಆಯಿತಾ ಸರ್.
ಸರ್ ಆಮೇಲೆ ಇದು ಮೆಶ್ ಮಾಡಿದ್ರಲ್ಲ, ಈ ಮೆಶ್ ಒಳಗಡೆ ಯಾವ? ಹಾಂ
ಒಂದು ನಿಮಿಷ ಸರ್, ಚೂರು ಕಾಲು ಸರ್.
ಹ್ಞೂ
ಸರ್ ಈಗ ಮೆಶ್ಶಿಗೆ ಬರ್ತೀನಿ ನೋಡಿ ಸರ್.
ಹ್ಞೂ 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 ಓಕೆ.
ಇದರಲ್ಲಿ ನಾನು ಎರಡು ಥರ ಮೆಶ್ ಹಾಕಿದ್ದೀನಿ ಸರ್. ಒಂದು ಆಕ್ವಾ ಮೆಶ್ಶು ನೋಡಿ, ಇಲ್ಲಿ ನಿಮ್ಗೆ ಒಳಗೆ ಕಾಣ್ತಾ ಇದೆ, ಅದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದು ಒಳಗಡೆ ಒಂದು ಮೆಶ್ ಇದೆ.
ಹ್ಞೂ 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 ಬಹುಶಃ ಕಾಣಲ್ಲ ಅದು.
ಇದು ನಮ್ಮ ಸೊಳ್ಳೆ ಪರ್ದದ ಮೆಶ್ಶು.
ಓಕೆ.
ಎರಡು ಮೆಶ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ
ಒಳಗಡೆ ಇರೋದು ಆಕ್ವಾ ಮೆಶ್ಶು, ತುಂಬ ಈ ಕಾಫಿ ಸೋಸ ಜಾಲ ಪರ್ದೆ ಇದೆಲ್ಲ ಸರ್ ಅದು.
ಓಕೆ
ಇದು ಇನ್ನೊಂದು ನಮ್ಮ ಸೊಳ್ಳೆ ಪರ್ದದ ಮೆಶ್.
ಓಕೆ
ಸೊ ಎರಡು ಥರ ಮೆಶ್ ಹಾಕಿದ್ದೀನಿ ಸರ್.
ಓಕೆ.
ಎರಡು ಥರ ಮೆಶ್ ಹಾಕ್ಬಿಟ್ಟು ನಾನು ಬರೀ ಜಿ ಎ ವೈರಲ್ಲಿ ಸುತ್ತಿದ್ದೀನಿ ಸರ್ ಅಷ್ಟೇ, Simple wire sir.
ಸಿಂಪಲ್ ವೈರಲ್ ಅಷ್ಟೇ.
ಮತ್ತು ಇದಕ್ಕೆ ನಾನು ಹೋಲ್ ಮಾಡಿರೋದು ಒಂದು ಸೂಪರ್ ಆದಂಥ ಐಡಿಯಾ ಸರ್ ಆ್ಯಕ್ಚುಲಿ ಸರ್.
ಹೆಂಗೆ?
ಇದು ನಾನು ಹೋಲ್ ಮಾಡ್ಬೇಕಾದ್ರೆ ಏನಾಯಿತು ಅಂದರೆ, ಇದೆಲ್ಲ ತೆಗಿಬೇಕು ಅಂತ ಅಂದರು.
ಹ್ಞೂ ಹ್ಞೂ
ಏ ಇದು ಹಂಗೆ ಮಾಡೋಕ್ಕಾಗಲ್ಲ, ಇದೆಲ್ಲ ತೆಗೆದ್ಬಿಟ್ಟು ಮಾಡಬೇಕು, ಮೋಟ್ರ್ ಎತ್ತಿಸ್ಬೇಕು ಮಾಡಬೇಕು ಅಂತಂದ್ರು.
ಹ್ಞೂ
ಸೊ ಹಿಂಗೆ ಮಾಡ್ತಾ ಮಾಡ್ತಾ ಹಿಂಗೆ ಒಬ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ನೋಡಿ ಸರ್, ಈ ಬೋಲ್ಟ್ನ ನೋಡಿದೆ. ಇದಕ್ಕೊಂದು ಬೋಲ್ಟ್ ಹೊಡಿತೀವಿ ನಾವು, ಸ್ಕ್ರೂ ರಿವಿಟು ಇಲ್ಲೆಲ್ಲ ಇರಬೇಕು ಸರ್.
ಹಾಂ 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 ಹೌದು, ಗೊತ್ತಾಯ್ತು.
ಒಂದು ನಿಮಿಷ ಇದ್ರೆ ತೋರಿಸ್ತೀನಿ, ಶಾರ್ಪ್ ಇರುತ್ತೆ ಇಲ್ಲಿದ್ರೆ.
ಅದೇ ತುದಿಲಿ ಶಾರ್ಪ್ ಇರುತ್ತೆ ಅದು ಆ್ಯಕ್ಚುಲಿ, ನಾಲ್ಕು ಮೂಲೆ ಶಾರ್ಪ್ ಇರುತ್ತಲ್ವ?
ಹೌದು, ಲಾಸ್ಟ್ ವೀಕ್ ಯಾರಿಗೋ ತೋರ್ಸಕ್ಕೆ ಇಟ್ಟೆ ಸರ್.
ಇದಿಲ್ಲಿ ಇದಕ್ಕೆ ಇದಕ್ಕೆ ಹಾಕೋಂಥದ್ದು.
ಹಾಂ ಹೌದು, ಎಲ್ಲೋ ಇಟ್ಟೆ.
ಹಾಂ ಹಾಂ.
ಒಂದು ನಿಮಿಷ ರೀ ಸರ್, ಇದ್ರೆ ತೋರಿಸ್ಬಿಡ್ತೀನಿ, ಅದೊಂದು ಈಸಿ ಆಗಿಬಿಡುತ್ತೆ ನಿಮ್ಗೆ.
ಇಲ್ಲ ಅಂದರೆ ನೆಟ್ಟಲ್ಲಿ ಡೌನ್ಲೋಡ್ ಮಾಡಿ ಹಾಕು.
ನೆಟ್ಟಲ್ಲಿ ನೀವು ಡೌನ್ಲೋಡ್ ಮಾಡಿ ನೋಡ್ಬೋದು ಸರ್.
ಹಾಂ, ಹಾಕ್ತೀನಿ ಬೇಕಾದರೆ ಇದರಲ್ಲಿ.
ಸರ್ ಅದು ಹೇಗಿರುತ್ತೆ ಅಂದ್ರೆ, ಮುಂದಗಡೆ ನಿಮಗೆ ಡ್ರಿಲ್ ಬಿಟ್ ಥರ ಇರುತ್ತೆ, ಅದು ತೂತು ಕೊರಿಯುತ್ತೆ.
ಹಾಂ, ಹೌದು. ಹಾಂ ಹಾಂ
ಫಾರ್ ಎಕ್ಸಾಂಪಲ್ ಇಷ್ಟು ದಪ್ಪ ಕೇಸ್ ಇದನ್ನೇ ಕೊರಿಯುತ್ತೆ ಅದು, ಇದನ್ನು ಕೊರಿಯಲ್ವಾ ಅಂತ ಒಂದು ಥಾಟ್ ಬಂತು ಸರ್.
ಹಾಂ. ಓಕೆ.
ಪ್ಲಸ್ ಅದು ಒಂದೇ ಇಂಚ್ ಇರೋದು, ನಿಮ್ಗೆ ಒಳಗೋಗಲ್ಲ, ವೈರ್ ಪಂಚರ್ ಆಗಲ್ಲ, ಜಿ ಎ ಪೈಪ್ ಹತ್ರ ಹೋಗಲ್ಲ, ಯಾಕೆ ಯೂಸ್ ಮಾಡಬಾರ್ದು ಅನ್ಸು.
ಹ್ಞೂ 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 ಹ್ಞೂ
ಪ್ಲಸ್ ಇದಕ್ಕೆ ನೀವು ಸ್ಪೆಷಲ್ ಬಿಟ್ಟೆ ತೊಗೊಬೇಕು. ಅವು ಯಾರು ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ ನೋಡಿ, ಅವ್ರು ಹೇಳೋದು ಸ್ಪೆಷಲ್ ಬಿಟ್ ತೊಗೊಬೇಕು, ಅದಕ್ಕೊಬ್ಬ ನೀರು ಹಿಂಗೆ ಹಾಕ್ತಾ ಇರಬೇಕು, ಬಿಟ್ಟು ಸುಟ್ಟೋಗ್ಬಾರ್ದು ಅಂತ, ಹಾಂ ಬಿಟ್ಟು ಹೊಡೆದೋಗ್ಬಿಡುತ್ತೆ ಅಂತ.
ಹ್ಞೂ
ಇದೇನೇ ಇಲ್ಲ ಸರ್, ಒಂದು ಬಿ ಒಂದು ಸ್ಕ್ರೂ ಎರಡು ರೂಪಾಯಿ ಸರ್, ಒಳ್ಳೆ ಕ್ವಾಲಿಟಿದು.
<laughs> ಓಕೆ.
ಹಾಂ ಹತ್ತು ತಗೊಂಬಂದೆ ಸರ್, ಇನ್ನೂರು ರೂಪಾಯಿ.
ಹಾಂ
ಯೂಸ್ ಮಾಡಿದ್ದೆ ನಾಲ್ಕು, ಏನು ಸರ್ ಯೂಸ್ ಮಾಡಿದ್ದೆ ನಾಲ್ಕು, ಹತ್ತು ತಗೊಂಬಂದೆ, ಫುಲ್ ಎಲ್ಲದಕ್ಕೂ ಡ್ರಿಲ್ ಆಗೋಯ್ತು ಸರ್ ಅದರಲ್ಲಿ.
ಹಾಂ. Wow, super sir. ಯಾವ್ದ್ರಲ್ಲಿ ಡ್ರಿಲ್ ಮಾಡಿದ ಮಷೀನಲ್ಲ?
ಮಿಷಿನ್ ಅದು ಏನಿಲ್ಲ ಸರ್, ಒಂದು ನೀವು ಡ್ರಿಲ್ಲಿಂಗ್ ಮಿಷಿನ್ ಇರುತ್ತಲ್ಲ ಸರ್, ಅದಕ್ಕೆ ಚಕ್ ನಟ್ ಹಾಕ್ಕೊಳೋದು, ಇದು ಹಾಕೋರ್ಗೆ ಗೊತ್ತಿರುತ್ತೆ, ಚಕ್ ನಟ್ ಹಾಕೊಂಡು ಅದನ್ನೇ ಹಾಕೋದು ಡ್ರಿಲ್ ಮಾಡೋದು ಅಷ್ಟೇ ಸರ್.
ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತು.
ಈ ಬಿಟ್ಟಿದ್ದು ಈಗ ಅದು ಹತ್ತು ಹದಿನೈದು ಆದ್ಮೇಲೆ ಅದು ಸೌದೋಯ್ತಾ, ತೆಗಿ ಬಿಸಾಕಿ ಅದು ಬೇರೆದು ಹಾಕಿ
ಬಿಟ್ಟು ಬದಲು ಇದನ್ನು ಹಾಕಿರೋದು ಅಷ್ಟೇ ಇದರಲ್ಲಿ. ಓಕೆ, ಪರ್ ಫೀಟಲ್ಲಿ ಎಷ್ಟು ಹೋಲ್ ಹಾಕ್ಬೇಕಂತ?
ಸರ್. ಅದು ನಿಮ್ಮ ಇದು ಸರ್, ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು, ಬಟ್ ಒಂದ್ರ ಪಕ್ಕದಲ್ಲಿ ಇನ್ನೊಂದು ಹಾಕ್ಬಾರ್ದು. ಆದಷ್ಟು ನಾನು ಹೇಳ್ತೀನಿ ಡೈಮಂಡ್ ಹಾಕಿ ಅಂತ ಸರ್. ಇಲ್ಲೊಂದು ಹಾಕಿದ್ರ ನೆಕ್ಸ್ಟ್ ಇಲ್ಲಿ ಮೂರು ಬೆರಳು ಬಿಡಿ, ಇಲ್ಲೊಂದು ಹಾಕಿ, ಮತ್ತು ಮೂರು ಬೆರಳು ಬಿಡಿ, ಇಲ್ಲೊಂದು ಹಾಕಿ.
ಹ್ಞೂ ಹ್ಞೂ ಹ್ಞೂ. ಈಗ ಜಾಸ್ತಿ ಹೋಲ್ ಮಾಡೋದ್ರಿಂದ ಇದು ಕೇಸಿಂಗ್ ಅದ್ರ ಸ್ಟ್ರೆಂತ್ ಕಳ್ಕೊಳ್ಳಲ್ವಾ?
ಹಾಂ ಆಗಲ್ಲ ಸರ್. ಯಾಕೆ ಗೊತ್ತಾ ಸರ್, ನಾವು ಮಾಡ್ತಾ ಇರೋದು ಕೇವಲ ಸಿಕ್ಸ್ ಎಮ್ ಎಮ್.
ಓಕೆ.
ಇನ್ನು ಕೆಲವ್ರು ಏನು ಮಾಡ್ತಾರೆ, ಗ್ರೈಂಡಿಂಗ್ ಮಿಷಿನಲ್ಲಿ ಕಟ್ ಮಾಡ್ತಾರೆ, ಇದು ಮಾಡ್ತಾರೆ, ಅದು ಪ್ರಾಬ್ಲಮ್ಮು.
ಹಾಂ, ಹೌದು ಹೌದು ಹೌದು.
ನೀವು Six M M hole ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ sir.
Okay. Six M M bolt ಇತ್ತು, ಬೋಲ್ಟ್ ತರಬೇಕಾದ್ರೆ ಯೋಚನೆ ಮಾಡ್ಬೇಕು ಸ್ವಲ್ಪ.
Six M M hole bolt ಒಂದು ಸಿಕ್ಸ್ ಎಮ್ ಎಮ್ ಎ ಬರುತ್ತೆ ಸರ್, ಅದಕ್ಕಿಂತ ದಪ್ಪ ಬರಲ್ಲ.
ಹೌದಾ? ಓಕೆ.
ಇವರೆಲ್ಲ ಯಾರು ಪ್ರೊಫೆಷ್ನಲ್ ಆಗಿ ಮಾಡ್ತಾರಲ್ಲ ಅವರೆಲ್ಲ ತುಂಬ ದಪ್ಪದ ಮಾಡ್ತಾರೆ ಡ್ರಿಲ್ಲಿಂಗು.
ಹ್ಞೂ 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 ಓಕೆ.
ಏನು ಸರ್, ನಾವು ಮಾಡೋದು ಬರೀ ಸಿಕ್ಸ್ ಎಮ್ ಎಮ್ ಸರ್. ಅದೇ ಹೋಲ್ ಕ್ವಾಂಟಿಟಿ ಜಾಸ್ತಿ ಮಾಡಿ ನೀವು.
ಹ್ಞೂ ಹ್ಞೂ ಓಕೆ ಶೂರ್.
ಓಕೆ, ಅವರು ಒಂದು ನೂರು ಹೋಲ್ ಹಾಕ್ರೆ ನೀವು ಒಂದು ಇನ್ನೂರು ಹೋಲ್ ಹಾಕಿ ಸರ್.
ಓಕೆ
ಬಟ್ ಆದಷ್ಟು ಏನು ಮಾಡಿ ನೋಡಿ ಸರ್, ನಿಮ್ಮ ಕೆಳಗೇನೆ ಪರ್ಕ್ಲೇಟ್ ಆಗೋದು.
okay
ಸುಮ್ಮನೆ ದಡ್ರ ಥರ ಇಲ್ಲಿವರೆಗೂ ಹೋಲ್ ಮಾಡಬೇಡಿ.
ಓಕೆ
ನಾನು ಬಟ್ಟೆ ಅಲ್ಲಿವರೆಗೂ ಸುತ್ತಿದ್ದೀನಿ, ಯಾಕಂದರೆ ಗಲೀಜು ಇನ್ ಕೇಸ್ ಬಂದರೂ ಒಳಗೆ ಹೋಗಬಾರ್ದು ಅನ್ನೋ ಒಂದು ರೀಸನ್ಗಷ್ಟೇ.
ಓಕೆ.
ಡ್ರಿಲ್ ನೀವು ಮಾಡಿದ್ರೆ ಬರೀ ಇಷ್ಟೇ ಸರ್, ನಿಮ್ಮ ಎದೆ ಹೈಟ್ಗಷ್ಟೇ, ನೆಲದಿಂದ ನಿಮ್ಮ ಎದೆ ಹೈಟ್ವರೆಗೂ ಡ್ರಿಲ್ ಮಾಡಿ.
ಹ್ಞೂ ಹ್ಞೂ
ಅದು ನಿಮ್ಮ ಮಂಡ್ ಇಲ್ಲಿಂದ ಡ್ರಿಲ್ ಮಾಡಿ ಸರ್. ನೀವು ನಿಂತರೆ ಕೆಳಗಡೆ ಏನು ಕಸ ಯಾವಾಗಲೂ ಕೂತಿರುತ್ತೆ, ಅಲ್ಲಿ ಡ್ರಿಲ್ ಮಾಡಬೇಡಿ.
ಹ್ಞೂ ಪೂರ್ತಿ. ಓಕೆ.
ಸೊ ಇದ್ರೆ ಅದು ಹಂಗೆ ಒಣಗೋಗ್ಲಿ ಕೆಳಗೆ. ನೋಡಿ ಇಲ್ಲಿ ನೀವು ಕಾಣ್ಬೋದು ನೋಡಿ, ಒಂದಷ್ಟು ಕಸ ಇದೆ.
ಹ್ಞೂ ಹ್ಞೂ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಸೊ ಆ ಕಸ ಏನಾಗುತ್ತೆ ಅಲ್ಲೇ ಅಬ್ಸರ್ವ್ ಆಗಿ ನಿಂತ್ಕೊಳುತ್ತೆ, ಅದು ನಿಮ್ಮ ಬೋರ್ ಒಳಗಡೆ ಹೋಗಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಈ ಹೈಟಿಂದ ನಿಮ್ಮ ಎದೆ ಹೈಟ್ವರೆಗೂ ನೀವು ಡ್ರಿಲ್ ಮಾಡ್ಬೋದು ಸರ್. ಆ ಥರ ಒಂದು ಐದು ಅಡಿ ಮಾಡಿದ್ರೆ ಸಾಕು ಸರ್. ನಿಮ್ಮ ಕೈಲಿ ಎಷ್ಟು ಹೋಲ್ಸ್ ಹಾಕಾಗತ್ತೆ ಅಷ್ಟು ಹೋಲ್ಸ್ ಹಾಕಿ. ಒಂದೇ ಒಂದು ತಮ್ಮ ರೂಲ್ ಏನಂದರೆ, ಒಂದು ಹೋಲ್ ಹಾಕಿ ಇನ್ನೊಂದು ಹೋಲ್ಗೆ ಮೂರು ಬೆರಳು ಗ್ಯಾಪ್ ಇರಬೇಕು ಸರ್.
ಜಿಗ್ ಜಾಗಲ್ಲಿ ಮಾಡಿ, ಡೈಮಂಡ್ ಶೇಪಲ್ಲಿ ಮಾಡಿ ಅಂತ.
ಹಿಂಗಾದರೂ ಸರಿ ಹಿಂಗಾದರೂ ಸರಿ, ಡೈಮಂಡ್ ಶೇಪ್ ಮಾಡಿ ಸರ್.
ಓಕೆ
ಆಗ ಮಾಡಿದ್ರೆ ಅಂದರೆ ನಿಮ್ಮ ಲೈಫ್ ಜಾಸ್ತಿ ಇರುತ್ತೆ ಸರ್.
ಓಕೆ.
ಸೊ ಇಷ್ಟೇ ಸರ್, ಸಿಂಪಲ್.